ಅವ್ವ ಲೋ ಎತ್ಕೋ. ಅಯ್ಯಪ್ಪ ಏನ್ಲ ಈ ಪಾಟಿ ಹಾಕಿದಿ? ಎತ್ಕವ ಎತ್ಕೋ ಎತ್ಕೋ.
ಅಯ್ಯೋ ಅಲ್ಲಿ ಎಷ್ಟಿದಾವು ತಿನ್ನಪ್ಪ, ತಿನ್ನು ಅಲ್ಲಿ ಎಷ್ಟಿದಾವು.
ಹಂಗನ ಕಣವ, ಈ ಪಾಟಿ ತಿಂದ್ರೆ ಎತ್ಕಲ್ಲ. ಅಯ್ಯೋ ತಿನ್ನಿ ಮಾವ, ಅಲ್ಲಿ ಎಷ್ಟಿದಾವು ತಿನ್ನಿ ತಿನ್ನಿ. ಹೋಗವ ಈಗ ಕೊಡು, ಊಟ ಮಾಡೋಗಿ. ಏ ನಾನು ಅಡುಗೆ ಆದಷ್ಟು ನಾವು ಊಟ ಮಾಡ್ಕೊಂಡೆ ಬಂದಿದ್ದು ಕತೆ. ಊಟ ಮಾಡಿ ಬೋಟಿಗೆ ಗೊಜ್ಜ ಕೊಡ್ಲೆ.
ಆಮೇಲೆ ಹಾಕಿಸ್ಕೊತೀನಿ ಅಂತೂ. ಹ್ಮ್, ಅಪ್ಪ ತರೋನಪ್ಪ.
ಬೇಡ ಕಣವ, ಬೇಡ ಬೇಡ ಬೇಡ, ಇನ್ನು ನಾಚಿಕೆಯ ಮೊದಲೇ ಇದನ್ನೇ ಖಾಲಿ ಮಾಡ್ತಾಡು, ಈ ಪಾಟಿ ಹಾಕಿದಿ.
ಹ್ಮ್, ಕಂಡಂಗ ಬೇಕ ತಿನ್ಕೋ, ಅಲ್ಗಾಯ್ಕಿಲ್ಲ ಅಂತಿಲ್ಲ, ಕಣ್ ಕಂಡಂಗಿರವ ಅದಾಕಿನಿ ಕತೆ.
ಮೌನಿ ಕೊಡಲೇ.
ಅವ್ವ ಊಟ ಮಾಡ್ಬಾ ನೀನು. ಅವ್ವ ನಾನು ಆ, ನೀವು ಎಷ್ಟೊತ್ತದ ಏನೋ ಬರೋದು ಅನ್ಕೊಂಡು ಹೊಟ್ಟೆ ಹಸಿತಿತ್ತ, ನೆನದಿ ಸರಿಯಾಗಿ ಉಣ್ಣಿಲ್ಲ ಅನ್ನಲ್ಲ. ಅದಕ್ಕೆ ಒಂದೇ ಒಂದು ಎರಡು ತುತ್ತಿನಷ್ಟು ಅನ್ನ ಇತ್ತು ತಂಗ್ಳನ್ನ. ಅದಕ್ಕೆ ಒಂಚೂರ ಒಬ್ಬಿಟ್ಟು ಸಾರು ಮಾಡಿದ್ನಲ್ಲ, ಅದನ್ನ ಬಿಟ್ಕೊಂಡು ಉಣ್ಕೊಂಡೆ ಕಣವೆ. ಇನ್ನು ಎಷ್ಟೊತ್ತದ ಅಂದ್ಬಿಟ್ಟು ಈಗ ತಾನೇ ಉಂಡ್ಬಿಟ್ಟು ಆ ಪಾತ್ರೆ ಬೆಳ್ಬಿಟ್ಟೆ. ಉಣ್ತೀನಿ ಸುಮ್ಕಿರ ಮೇಲೆ ಹೇಳಿತಿಲ್ಲ ನಾನು, ಬಿಸಿ ಹಿಟ್ಟು ಮಾಡ್ಕೊಂಡು ಬಿಸಿ ಅನ್ನ ಮಾಡ್ಕೊಂಡು ಸಾರು ಮಾಡ್ಕೊಂಡು ಬರ್ತೀನಿ ಕಣವ, ಊಟ ಮಾಡ್ಬೇಡ ಅಂತ. ಅಯ್ಯೋ ಆಳ್ಮನೆ ಹೊಟ್ಟೆ ಕೇಳ್ಬೇಕಲ್ಲವ, ನೆನೆ ಉಂಡಿತಿಲ್ವಲ್ಲ ಸರಿಯಾಗಿ, ಅದಕ್ಕೆ ಏನಂತ ಸುಸ್ತಾಯ್ತಿತ್ತು, ಅದಕ್ಕೆ ಉಂಡ್ಬಿಟ್ಟೆ ಕಣವ. ಸಿಕ್ಕಿಲ್ಲ ಒಂಚೂರು ಬೋಟಿ ಗೊಜ್ಜನಾರ ಹಾಕ ಬರೋಣ ಒಂದು ಬಾಟ್ಲಿಗೆ. ಬೇಡ ಬೇಡ, ಏ ಬೋಟಿ ಗೊಜ್ಜು ಬೇಡ, ಏನು ಬೇಡಕತೆ. ಹ್ಞೂ ಸುಮ್ಕಿರೋ ಬೇಡಕನ.
ಇನ್ನೇನತ್ತೆ ಬಾವ ಎಲ್ಲಿದ್ದಾರು?
ಎಲ್ಲಾರೇ ಹಾಳು ಬಿದ್ದು ಹೋಗ್ಲಿ ಧೂಳು ಬಿದ್ದು ಹೋಗ್ಲಿ ಹಾಕಿ. ಅವ್ನು ಸುದ್ದಿ ಕಟ್ಕೊಂಡು ನಮ್ಗೇನು? ನನ್ನ ಮಗನ ಸುದ್ದಿಯೇ, ಅವನದೊಂದು ಸುದ್ದಿ ಅಂತ ಮಾತಾಡಾರ, ನನ್ನ ಮಗನ ಸುದ್ದಿಯೇ. ಅವ ಈಗ ಕಣ್ಣು ಸುದ್ದಿ ಸುಮ್ಕಿರು.
ಅಲ್ಲ ಅವರುವೇ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತವ್ರೆ ಬಿಡಿ, ಏನು ಗೊತ್ತಾಕಿಲ್ಲ ಮಾವ. ಓ ಏನಪ್ಪ ಏನು ಮಾಡೋದು, ದರ್ದ್ರು ಬಡ್ಡೆ ಎಲ್ಲ ಇವನೇ ಸರಿ ಇಲ್ಲ ಕಣಪ್ಪ, ಪಾಪ ಕೆಂಪಿದೇನಿಲ್ಲ.
ಅಯ್ಯೋ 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 ಕುತ್ಕೋ, ಕೆಂಪಿದೇನಿಲ್ಲ ಕತೆ. ಅದಕ್ಕೆದೇನೋ ತಪ್ಪಿದ ತಿರ್ಗಾ ಮಾತಾಡ್ತೀಯಲ್ಲ ನೀನು, ಏನ್ ತಪ್ಪಿದದು ಹೇಳು ಮತ್ತೆ. ಏನು ತಪ್ಪಿಲ್ಲಕಂತ ಹಾಕವ, ಏನು ತಪ್ಪಿಲ್ಲಕಂತ ಹಾಕು. ಕೆಂಪಿದು ತಪ್ಪಿದದ, ಕೆಂಪಿದ್ ಬೇರೆ ತಪ್ಪು ಮಾಡಲ್ಲ ಅವಳು, ಸತ್ತುವಂತೆ. ಸುಮ್ ಕುತ್ಕೋ. ಏ ಸುಮ್ನಿರವ ನೀನು, ಊಟ ಮಾಡವ ಈಗ ಇಕ್ಕ ಬರೋಣವ. ಬೇಡ ಕಣವ ಬೇಡ.
ಈಗ ಏನತ್ತೆ ಹೋದ್ರಂತ ಮನೆ ಒಳಕ್ಕೆ ಅದೇನೋ ಬೀದಿಲಿ ಕೂತಿದ್ರಂತಲ್ಲ ನಿಜವಾ?
ಸುದ್ದಿ ಯಾಕೆ ಆ ನನ್ನ ಮಗನ ಕತೆ? ಯಾವಾಗ ನಮ್ಮನ್ನ ಇಷ್ಟೊಂದು ಹೊಟ್ಟೆ ಉಸುದು ಅವತ್ತಿನ ನನ್ನ ಬುಟ್ಟಾಕಿನಿ ಸುಮ್ಕಿರಿ ನೀವು.
ಹಂಗಲ್ಲ ಕಣತೆ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ಅವ್ನ ಸವಾಸವೇ ಬೇಡ ಅನ್ಸ್ಬಿಟ್ಟದ ನನ್ಗಂತ್ವೆ. ನೀವೇನಾರು ಅನ್ಕೊಳ್ಳಿ, ಆ ನನ್ನ ಮಗನ ಸವಾಸವೇ ಬೇಡ ಅನ್ಸ್ಬಿಟ್ಟದ ನನಗೆ. ದೇವ್ರನ್ಗೆ ಲೋಪರ್ ನನ್ನ ಮಗನ ಸವಾಸ ಬೇಡ, ಸುಮ್ನಿರಿ ಏನಾರು ಮಾಡ್ಕೊಳ್ಳಿ.
ಒಲೆ ಉಣ್ಣಲೆ ಇಟ್ಟ ಹೋಗಿ ಎದ್ದಿ, ಇಲ್ಲಿ ಊಟ ಉಣ್ಣಕ್ಕೂ ನೆಮ್ಮದಿ ಕೊಡ್ದಂಗೆ ಬೊಗಳ್ತಾ ಕೂತ್ಕೊಳ್ವೆ.
ಯಾವ ಸುಮ್ನಿರವ ನೀನೇ ನಿಂಗೆ ಒಳ್ಳೆ ಊಟ ಮಾಡಕ್ಕೂ ಬಿಡಕ್ಕಿಲ್ಲ, ಒಳ್ಳೆ ಹೆಂಗ್ ಮಾತಾಡ್ತೀಯ ನೋಡಿ ಈಗ. ಮಾತಾಡ್ತೀನಿ ಮಾತಾಡ್ತೀನಿ ಕಣವ, ಅವ್ರು ಮಾಡೋದೆಲ್ಲ ಚಂದ ಆಯ್ತು ಸುಮ್ನಿರಿ ಈಗ.
ಅವರು ಸೂರ್ಯಚಂದ್ರ ಅವ್ರು ಇರ್ತಿರೋವೆ.
ನಾಳೆಗೆ ಬಂದಾರಂತೆ ಕಣಪ್ಪ. ಅದೇ ಅವ್ರ ಅವ್ವನಿಗೂ ಸರಿ ಇಲ್ಲ, ಇದು ಗೌರಿ ಹಬ್ಬ ಅವ್ರಿಗೆ ಜೋರು ಅಲ್ವಾ, ಹಂಗೂ ನಮ್ಮನ್ನ ಬರಕ್ಕೆ ಹೇಳಿದ್ರು. ಇವರೇ ಏನು ಅಲ್ಲಿಗೆ ಬೇಡ, ಮಟನ್ನುವೆ ಬೋಟಿನ ತಗೊಂಡ್ರು ತಗೊಬಂದು ಕೊಟ್ರು, ಮಾಡು ತಗೊಂಡೋಗಿ ನಿಮ್ಮ ಅವ್ವನಿಗೂ ನಿಮ್ಮ ಅಪ್ಪನಿಗೂ ಕೊಟ್ಬಿಟ್ಟು ಬರೋಕ್ಕಾಯ್ತದೆ ಅಂದ್ಬಿಟ್ಟು ಇವ್ರು ಹೆಂಗೆ ಅಂದರು. ಹೋಗ್ನೇ ಇಲ್ಲ ತಗೆ. ಅವರುವೆ ನೆನ್ನೆ ಸಂಜೆರು ಮಾಡಿದ್ರು, ಮಟನ್ ತಗೋತೀವಿ, ಮಟನು ಚಿಕನು ಎಲ್ಲ ತಗೊಂಡ್ ಮಾಡ್ತೇವಿ, ಬಂದ್ರತೆ ಇಲ್ಲೇ ಊಟ ಮಾಡ್ಕೊಂಡು ಹೋಗಿವ್ರಂತೆ ಅನ್ಕೊಂಡು ನನ್ನ ಸೊಸೆರು ಮಾಡಿದ್ರು ಫೋನ. ಏನು ಓದಿಯಪ್ಪ ಅಲ್ಲಿ ಗಂಟ, ಆಮೇಲೆ ಅವ್ರ ಅವ್ವನ್ ಬೇರೆ ಹುಷಾರಿಲ್ವಂತೆ, ಅದಕ್ಕೆ ಅಯ್ಯೋ ಇದ್ದಂಗೆ ಮಾಡ್ಕವ ಮಾಡ್ಕೊಳ್ಳಿ, ನಾನು ಬರೋಕಿಲ್ಲಕತ್ತೆ ನಾವು ಅಂತಂದೆ. ಅವರು ಪಾಪ ಭಾಳ ಇಷ್ಟ ಹಿಂಸೆ ಮಾಡಿದ್ರು, ಬೀಗ್ರು ಮಾತಾಡಿದ್ರು, ಬೀಗ್ತೆಮ್ಮನ್ ಮಾತಾಡ್ತು. ಇಲ್ಲ ಕತೆ ಏನು ಮಾಡೋಕ್ಕೆ, ಅದೇನು ಮಾಡ್ಕೊಂಡು ಊಟ ಮಾಡಿ ನೀವು ಅಂತ ಅಂದೆ.
ಅಯ್ಯೋ ಹೆಂಗೋ ಪಾಪ ಅವ್ರು ಬಂಗಾರ ಹೊತ್ಲಿ ಬಿಡು.
ಅಯ್ಯೋ ಇಲ್ಲ ತಾನೇ ತರ್ದಾರೆ ಅಂತಿತ್ತು. ಅಯ್ಯೋ ಹಂಗುವೆ ನಿಮ್ ಬಂದಾರೇನೋ ಅನ್ಕೊಂಡು ಫೋನ್ ಮಾಡ್ಬಿಟ್ಟು ಒಂದು ಎರಡು ಕೆ ಜಿ ಮಟನ್ ತಕೊಂಡು ಮಾಡದ ಅಂದ್ಬಿಟ್ಟು ನಾವು ಯತ್ನೆ ಮಾಡ್ಕೊಂಡು ಫೋನ್ ಮಾಡೋದು ಅನ್ಕೊಂಡು ಅಷ್ಟೊತ್ತು ನೀವೇ ಫೋನ್ ಮಾಡ್ಬೇಕನ್ ಮಗ. ಅಯ್ಯೋ ಸಿಕ್ಕಲ್ಲ ಸುಮ್ಮನಿರವ, ಪರವಾಗಿಲ್ಲ ಏನದದು. ಇವ್ರೇ ಹೆಂಗೆ ಅಂದಿದ್ದು ಕತೆ ಬೇಡ ಕತೆ ಸುಮ್ಮನಿರು ಅಂದ್ಬಿಟ್ಟು ಮಾಡ್ಕೊಳ್ಳೋದ ನಡಿ ತಕೊಂಡು ಅಂತ ಅಂದ್ರು ಇವರೇ.
ಹೋಗ್ರದೆ ಊಟ ಮಾಡಿ.
ಮಾಡ್ತೀನಿ ಮಾಡ್ತೀನಿ, ನೀವು ಉಂಡ್ಬಿಟ್ಟಿನಿ ಏನು ಆಸೆಯೇ, ಆಮೇಲೆ ಉಣ್ತೀನಿ ಸುಮ್ಕಿರಿ.
ನೀವೇನು ಯೋಚನೆ ಮಾಡಬೇಡಿ, ನಾನು ಅವತ್ತೇ ಹೇಳ್ದೆ ನಿಮಗೆ ಬಾಬನ ಯಾವ್ದು ತದಲ್ಲಿ ಹಚ್ಕೊಬಿಡಿ, ಅವ್ರು ಯಾವತ್ತಿದ್ರು ಕೈ ಕೊಡೋರಿ ಅಂತ. ನೀವೇ ಹಂಗೆ ಆಡ್ತಿದ್ದಿದ್ದು ನೀವು.
ಅಯ್ಯೋ ಸುಮ್ ಕೂತ್ಕೊಳ್ಳಿ, ನೀವು ಒಳ್ಳೆ ಚೆನ್ನಾಗಿ ಹೇಳ್ಕೊಡ್ತಿದ್ದೀರಿ ಬುಡಿ.
ಕಲೆ ಬಾಯಿ ಮುಚ್ಕೊಂಡು ಅಲ್ಲ ಕಲೆ, ಅವ ಅಮ್ಮನ ಒಯ್ನುವೆ ಬಾಯಿ ಬಂದಾಗ ಹೋಗಿಯಾಗ ಯಾಕಂಗಂದಿಯ ನೀನು ನಮ್ಮ ಅವ್ವನ್ಗೆ ಯಾಕಮರಿ ಹಂಗಂದಿ ಅಂತ ಅವ್ರ ಮಾವಂಗ ಅವರು ಅವ್ರ ಅತ್ತೆಗೆ ಒಂದು ಮಾತು ಕೇಳೋಷ್ಟಿತ್ತಿಲ್ವ ನಿಮ್ಮ ಅಣ್ಣ? ಹಂಗಾರೆ ಎದುರು ಬದ್ರಿಗೆ ನಿಂತ್ಕೊಂಡು ಚೆನ್ನಾಗಿ ಬಯಸು ಅಂತ ಹೇಳಿತಾ.
ಅಯ್ಯೋ ನೀವೇನು ಊರದ್ರೊಳಗೆ ಉಪ್ಪಾಕಿರಿ, ಸುಮ್ ಕೂತ್ಕೊಳ್ಳಿ ನೀವು.
ಉಪ್ಪಾಕ್ತಾರೆ ಉಪ್ಪಾಕತ್ತೆ ಕುತ್ಕೊಳ್ಳೆ ನೀನು ಬಾಯಿ ಮುಚ್ಕೊಂಡು. ಅಯ್ಯೋ ಸುಮ್ಮನಿರಿ, ಈ ಬಡಿಯದ ಸರಿಯಾಗಿದ್ರೆ ಅವ್ರು ಏನು ಮಾಡ್ತಿದ್ರು ಪಾಪ.
ಪಾಪ ನಿಮಗೆ ಪಾಪ ಎಳೆ ಮಕ್ಳಲ್ವಾ, ಪಾಪ್ತಿರು ಅಲ್ವಾ?
ಇಲ್ಲ ಎತ್ಕಟ್ಟು ಸುಮ್ಮನೆ ಕುತ್ಕೊ ಬಾಯಿ ಮುಚ್ಕೊಂಡು.
ಸುಮ್ನಿರು, ಅದಕ್ಕೆ ಅಂಗಡಿ ವಾಪ ಊಟ ಮಾಡ್ಲಿ, ಸುಮ್ನಿರಿ ರೀ ಸುಮ್ನಿರ್ರಿ, ಯಾರ ಸುದ್ದಿನ ಎತ್ಬೇಡಿ.
ಆಗ ಮಾತಾಡ್ತೀಯಲ್ಲ ನೀನು. ಅಲ್ಲಕಲೆ ಅಪ್ಪ ಅವ್ವನ್ಗೆ ಹಂಗೆ ಬೀದಿ ನಿಂತ್ಕೊಂಡು ಅವಮಾನ ಮಾಡ್ಬೇಕಾದ್ರೆ ತಡ್ಕೊಂಡಿರ್ತಾರೆ ಅಂದ್ರೆ ಎಂಥ ಮಕ್ಕಳನ್ನೇ ಅವರು? ಹಾಂ, ಎಂತೆ ಮಗ ಅವನು? ಅವನ್ನ ಮಗ ಅಂತ ಇವರು ಮಗ ನೋಡ್ಬೇಕಾ?
ಈಗ ಸುಮ್ ಕೂತ್ಕೊಳ್ಳಿ ನೀವು, ನಿಮ್ಗೆ ಯಾಕ್ರಿ ಅದು? ಅವ್ರ ಮನೆ ಬಂಗ ಅವ್ರು ಏನಾರು ಮಾಡ್ಕೊತಾರೆ, ನಿಮ್ಗೆ ಯಾಕೆ? ನೀವು ಬಂದಿದ್ದು ಯಾಕೆ? ನೀವು ಮಾತಾಡ್ತಾರದೇನು?
ಹಂಗಾದ್ರೆ ಮತ್ತೆ ಮಾವನ್ ನಾವು ಎಕ್ಸಾಮ್ ನೋಡೋದಿತ್ತಪ್ಪ. ಅದಕ್ಕೆ ಕಣ ನಾನು ಯಾವ ವಿಷಯಕ್ಕೂ ತಲೆ ಹಾಕಿಲ್ಲ.
ಅಯ್ಯ ಸುಮ್ಕಿನ ಮಗ, ಅವ್ರೇನು ತಪ್ಪು ಅಂದ್ರೆ ಇರೋದು ಮಾತಾಡ್ತಾವ್ರೆ. ಆ ನನ್ನ ಮಗನ ಜ್ಞಾನ ಇತ್ತಿಲ್ವಾ? ಆ ನಾನು ಮುಂದ್ಗಡೆ ಮನೆ ಒಳಗೆ ಸೇರ್ಸ್ಕೊಳ್ದವ್ರಂಗೆ ಆಡಿದ್ರಲ್ಲ, ಈಗ ಹೆಂಗೆ ಸೇರ್ಸ್ಕೊಂಡಿದಾರು? ಹೆಂಗೆ ಸೇರ್ಸ್ಕೊಂಡಿದಾರು? ಸೇರ್ಸ್ಕೊಂಡು ನಂಟುಸ್ತನ ಮಾಡೋರು ಇವರು. ಅವತ್ತು ಯಾಕೆ ಬಿದಿಲ್ ಕುಣ್ಸಿದ್ರು? ಅಲ್ಲ ಇವನು ಕರ್ದಕ್ಷಣ ಒಳಗೆ ಕೊಕ್ಕಂಡನಲ್ಲ, ಈ ನನ್ನ ಮಗನ ನಾಚಿಕೆ ಮನ ಮರೋದಿ ಬೇಡ ನಿಮಗೆ. ತಿರ್ಗಾ ಮಾತಾಡ್ತೀಯ ನೀನು? ಸುಮ್ಮನೆ ಇರವ, ಅಣ್ಣೊಂದೇ ತಪ್ಪು, ತಪ್ಪಿರೋದು ಅಣ್ಣೊಂದು. ಈಗ ಯಾರು ತಾನೇ ಒಪ್ಕೊಬಿಟ್ಟಾರ? ಈಗ ನಿನ್ನ ಅಳಿಮಯ್ಯ ಇನ್ನೊಬ್ಳು ಮಾಡ್ಕೊಬಿಟ್ರೆ ನಾನು ಸುಮ್ಮನೆ ಬಿಟ್ಟನ? ಇಲ್ಲ ನೀನು ಸುಮ್ಮನೆ ಆಗ್ಬಿಟ್ಟಿಯೋ ಹೇಳವ? ಏನು ಮಾತಾಡಕ್ಕಿಲ್ವ ಹಂಗಾರೆ? ನಿನ್ನ ಅಳಿಮಯ್ಯ ಮಾಡ್ಕೊಬಿಟ್ರೆ ನೀನು ಸುಮ್ಮನೆ ಅದೀಯಾ? ಬೈಯಕ್ಕಿಲ್ವವ ನಿನ್ನ ಅಳಿಮಯ್ಯಂಗೆ? ಹಂಗಲ್ಲ ಕಣೆ, ಹಂಗೂ ಇಲ್ಲ ಹೆಂಗೂ ಇಲ್ಲ, ಸುಮ್ಮನೆ ಕೂತ್ಕೋ. ನಂದೊಂದು ನ್ಯಾಯ ಇನ್ನೊಬ್ರದೊಂದು ನ್ಯಾಯ ಅನ್ಬೇಡ. ಅದೇ ನಿನ್ನ ಅಳಿಮಯ್ಯ ಆ ಕೆಲಸ ಮಾಡಿದ್ರೆ ನೀನು ಸುಮ್ಮನಾಗಿವ? ಊರು ಕೇರಿ ಒಂದು ಮಾಡ್ತಿದ್ದ ಇಲ್ವೋ ಹೇಳು? ಮಾಡ್ತಿದ್ದಿಲ್ವಾ? ಯಾರನ್ನು ಒಂದು ಮಾಡ್ತಿದ್ದ ಇಲ್ವವ ನೀನು? ತಿರ್ಗಾ ಮಾತಾಡ್ತೀಯಲ್ಲ. ಯಾರಿಗಾದ್ರೂ ಅವ್ರ ಮಕ್ಳಿಗೆ ಅನ್ಯಾಯ ಆಯ್ತದೆ ಮೋಸ ಆಯ್ತದೆ ಅಂದ್ರೆ ಅಂತೆಲ್ಲ ಕೋಪ ಬರ್ತದೆ ಕಣವ. ಅದನ್ನ ಅವ್ರ ಇವ್ರ ಕೈಲಿ ಹೇಳ್ಸ್ಕೊಳ್ಳೋದಲ್ಲ, ನಾವೇ ಅರ್ತ್ಕೊಂಡು ಬಾಳದ್ ಕಲಿಬೇಕು. ಅವ್ರದ್ದೊಂದು ನ್ಯಾಯ ನಮ್ದೊಂದು ನ್ಯಾಯ ಅನ್ನೋದಲ್ಲ.
ನಿಜ ಕಣ್ ಮಗಳೇ, ನೀನು ಹೇಳ್ತಾರೆ ನಿಜ. ಹಾಂ, ಯಾರು ತಾನೇ ತಡ್ದಾರವ ಅವ್ರುವೇ ಇವತ್ತಿಂದಲ್ಲ ಕಣ್ ಮಗ, ಅವತ್ತಿಂದನೂ ಸಹಿಸ್ಕೊಂಡು ಸಹಿಸ್ಕೊಂಡು ಮಗಳು ಧೈರ್ಯ ಹೇಳ್ಕೊಂಡು ಊರ್ ಮೇಲಿನ ಕಡೆ ಸಂತೆಲಿ ಸಿಕ್ಕಾಕಂಡ. ಅವತ್ತು ಕರ್ಕ ಬಂದು ನ್ಯಾಯದವರೆಲ್ಲ ಬಂದು ತೀರ್ಮಾನ ಮಾಡಿ ಎಲ್ಲ ಸರಿ ಮಾಡಿರೋದು ಇವರು. ಹ್ಞೂ, ಇಷ್ಟೆಲ್ಲ ಆದರೂ ಅವನು ಅರ್ತ್ಕೊಂಡು ಬಾಳ್ನಿಲ್ಲ ಅಂದಾಗ ಎಂಥವ್ರಿಗೆ ಆದರೂ ನೋವು ಆಯ್ತದೆ. ಇವತ್ತು ನಮ್ಮ ಕಣ್ಣು ಮುಂದ್ಗಡೆ ನಮ್ಮ ಮಗಳು ಬಾಳ ಆಯ್ತದೆ ಅಂದ್ರೆ ಯಾವ ತಂದೆ ತಾಯಿ ತಾನೇ ಸಹಿಸರು? ಯಾರು ತಾನೇ ಬೇಜಾರಾಕಿಲ್ಲ ಹೇಳು. ಮತ್ತೆ ತಿರ್ಗವ ಮಾತಾಡ್ತಾಳಲ್ಲ ಇವಳು ಮೂಗ್ನ್ಯಾರ ಇವಳು ಮಾತಾಡ್ಕೊಬಿಟ್ರೆ ಆ ಬೇರೆಯವ್ರು ಏನನ್ಬೇಕು?
ಆಯ್ತು ಇರು, ನಿನ್ ಸೊಸೆನೇ ಸರಿ, ನಿನ್ ಮಗನೇ ಸರಿ, ನಾವೇ ಸರಿ ಇಲ್ಲ ಆಯ್ತಾ? ಬಾಯಿ ಮುಚ್ಕೊ ಕೂತ್ಕವ, ಈಗ ಊಟ ಮಾಡ್ಲಿ ಅಪ್ಪ. ಮಾಡ್ಲಾಕವ, ಯಾರು ಬೇಡ ಅಂತಿದ್ರು ಹಿಡ್ಕೊಂಡ್ ಕೂತಿದ್ದಾನ.
ಉಣ್ಬೇಡ ಕಣಪ್ಪ ಅಂತ ಇಲ್ಲ ಆಗ್ಲು ಕಿತ್ಕೊಂಡು ಆಗ್ಲು ಕಿಲ ಬುದ್ಧಿ ಅವ್ನು ಕಲ್ತವನೇ, ಇನ್ನೂ ನಾನು ಕಲ್ತಿದ್ದಾನ.
ಅಯ್ಯವ್ವ, ಹಿಂಗೆ ಕಣ್ ಮಗ, ಇವಳು ಅರ್ಥ ತಡೆಯಕ್ಕಾಗ್ತಾನೆ ಎತ್ತಾಗಾರ ಹೊಂಟೋಯ್ತೀನಿ ಕಣೆ ಯಶೋದಿ ನಾನು.
ಸುಮ್ಮನೆ ಕೂತ್ಕೋವ, ಏನವ ಅಂಗಡಿ ನೀನು? ಆಡ್ತೀನಿ ಆಡ್ತೀನಿ ಕಣೆ, ಆಡ್ತೀನಿ. ಸರಿ ಸುಮ್ ಕೂತ್ಕೋ ಈಗ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ಅಯ್ಯೋ ನೆನ್ನೆ ಮೊನ್ನೆ ಆಚೆ ಮೊನ್ನೆ ಎಲ್ಲ ಹಬ್ಬದ ಪ್ರಯುಕ್ತ, ಆಮೇಲೆ ಬೇರೆ ಯಾವುದೋ ವೈಯಕ್ತಿಕ ಕಾರಣಗಳು ಏನು ಮಾಡಿರಿ, ಯಾವುದೋ ಇದು ಪ್ರಾಬ್ಲಮ್ಗಳು ಇರ್ತಾವಲ್ಲ, ಅದರಿಂದವ ವೀಡಿಯೋಗಳು ಸರಿಯಾಗಿ ಪ್ರಸಾರ ಮಾಡೋಕ್ಕಾಗೇ ಇಲ್ಲ. ಮೂರು ಚಾನಲಲ್ಲೂ, ಹಳ್ಳಿ ಸೊಬಗು ಚಾನಲ್ ಒಂದು, ಹಳ್ಳಿ ಸೊಬಗು ಚಾನಲ್ ಎರಡನೇದು, ಆಮೇಲೆ ಬ್ಲಾಗ್ ಚಾನಲ್ ಅದರಲ್ಲಿ ವರುಣ ಸೋಮೆ ಸ್ಟೋರಿ, ಆಮೇಲೆ ಪೂಜಾ ಆಕಾಶ ಸ್ಟೋರಿ, ಇದನ್ನುವೇ ನಿಂಗೆ ಕೆಂಪಮ್ಮನ ಸ್ಟೋರಿ, ಇದನ್ನುವೇ ನಾವು ಸರಿಯಾಗಿ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಮೂರ್ನಾಲ್ಕು ದಿವಸದಿಂದನೂ. ಎಲ್ಲ ಯಾಕೆ ಅಪ್ಲೋಡ್ ಮಾಡ್ತಾಯಿಲ್ಲ ಮಾಡ್ತಾಯಿಲ್ಲ ಅಂತ ಕೇಳ್ತಾ ಇದ್ರಿ. ನೆನ್ನೆಲ್ಲ ನೆನ್ನೆ ಮೊನ್ನೆ ಹಬ್ಬ ಅದು ಇದು ಅಂತ ಬೇರೆ ಯಾವುದೋ ಪರ್ಸ್ನಲ್ ಕೆಲಸಗಳಿದ್ದಾವೆ ಎಲ್ಲ ಮುಗಿಸ್ಕೊಂಡೆ. ಇನ್ನೇನಿಲ್ಲ, ಎಲ್ಲ ಸರಿ ಆಯಿತು ಸದ್ಯಕ್ಕೆ. ಸರಿರಪ್ಪ, ಹಂಗೆ ನಾಳೆಯಿಂದವ ಎಂದಿನಂತೆ ಎಲ್ಲ ಚಾನಲ್ ವೀಡಿಯೋಗಳು ಪ್ರಸಾರ ಆಯ್ತವೆ ಕಣ್ರಪ್ಪ. ಸರಿಯಾ? ಮಾಮೂಲಿ ಹಳ್ಳಿ ಸೊಬಗು ಚಾನಲ್ ಒಂದರಲ್ಲಿ, ಅಂದರೆ ಈ ಚಾನಲಲ್ಲಿ ನಾಲ್ಕು ವೀಡಿಯೋವು, ಎರಡನೇ ಚಾನಲಲ್ಲಿ ನಾಲ್ಕು, ಹಳ್ಳಿ ಸೊಬಗು ಬ್ಲಾಗ್ ಚಾನಲಲ್ಲಿ ಮೂರು ವೀಡಿಯೋ ಎಂದಿನಂತೆ. ಟೈಮಿಂಗ್ಸ್ ಗೊತ್ತಲ್ಲ ನಿಮಗೆ, ಯಾವ್ಯಾವ ಟೈಮಲ್ಲಿ ಪ್ರಸಾರ ಆಯ್ತವೆ ಅಂದ್ಬಿಟ್ಟು ಆ ಟೈಮಲ್ಲಿ ಪ್ರಸಾರ ಆಯ್ತವೆ ಕಣ್ರಪ್ಪ. ಆಯ್ತರ, ಯಾರು ಬೇಜಾರು ಮಾಡ್ಕೋಬೇಡಿ. ಮೂರು ದಿವಸ ನೀವು ಹಬ್ಬ ಉಣ್ಮೆ ಮಾಡ್ತಿದ್ರೆ ನೀವು ಬಿಜಿ ಇದ್ರಿ ಅಂದ್ಬಿಟ್ಟು ಆಮೇಲೆ ನಮಗೂ ಏನೋ ಒಂದು ಕೆಲಸ ಆಯಿತು. ಅವೆಲ್ಲ ಕೆಲಸ ಪಲ್ಸಗಳು ಮುಗಿಸ್ಕೊಂಡು ಈಗ ಸರಿ ಆಯಿತು ಇವತ್ತಿಗೆ. ನಾಳೆಯಿಂದವ ಎಂದಿನಂತೆ ವೀಡಿಯೋಗಳು ಮೂರು ಚಾನಲಲ್ಲೂ ಪ್ರಸಾರ ಆಯ್ತವೆ ಕಣ್ರಪ್ಪ. ದಯವಿಟ್ಟು ನಿಮ್ಮ ಪ್ರೀತಿ ಸಪೋರ್ಟ್ ಯಾವಾಗಲೂ ಹಿಂಗೆ ಇರಲಿ ಅಂತ ಬೇಡ್ಕತ್ತ. ಆಯ್ತಾ, ಹಬ್ಬ ಹುಣ್ಮೆ ಎಲ್ಲ ಮುಗಿಸೋರು ಚೆನ್ನಾಗಿ. ನಿಂಗಮ್ಮನ ಕರಿನೇ ಇಲ್ವಲ್ಲ, ಕರಿಬೇಕು ತಾನೆ ನನ್ನ, ಬಂದ್ಬಿಡೋಣಲ್ಲ. ಹ್ಞೂ ಸರಿ ಕಣ್ರಪ್ಪ, ಹಂಗೆ ದಯವಿಟ್ಟು ನಿಮ್ಮ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲೆ ಇರಲಿ ಅಂತ ಬೇಡ್ಕತ್ತ ಈ ವಿಡಿಯೋ ಮುಗಿಸ್ತೀವಿ. ನಮಸ್ಕಾರ ಮಗ. ಹ್ಞೂ ಯಾಕೋ ಈಗ ಒಂಚೂರು ಹೊಟ್ಟೆ ಹಸಿತದೆ ಕಣೆ, ಜಾಸ್ತಿ ಬೇಡವ, ಒಂದೇ ಒಂದು ಒಂದಿಷ್ಟು ಗಾತ್ರ ಒಂದು ಮುದ್ದೆ ಇಟ್ಟು ಒಂದು ಜಾಸ್ತಿ ಬೇಡ, ಒಂದು ಸೋಟ ಬೇಡಕ್ಕ ತಗಬ ಸಾಕು. ಆಮೇಲೆ ಜಾಸ್ತಿ ಹಾಕ್ಬಿಟ್ಟು ನೀನು ನಿಮ್ಮ ಅಪ್ಪನಿಗೆ ಹಾಕ್ತಂಗೆ ಒಂದು ಸೋಟ ಹಾಕು ಸಾಕು ನನಗೆ, ಜಾಸ್ತಿ ಬೇಡ. ಬೋಟಿಗೆ ಹೋಗಿ ಅದೊಂದು ಬಟ್ಲಿಗೆ ಹಾಕಬ. ಸರಿ ಕಣವ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.